ಯಾಕೆ ಸಪ್ಕಿದ್ದಿ ಮಾಡೋದೆಲ್ಲ ಮಾಡ್ಬಿಟ್ಟು? ಏ ನಾನೆಲ್ಲ ಒಂದು ಸಪ್ಕಿದ್ದನು. ಇನ್ನೇನು ಕುಸ್ಕುಸಿಯಾಗಿದ್ಯಾ? ಹಿಂಗೆ ಅವಳ ಕೈಲಿ ಮುಗ ಕೊಟ್ಬಿಟ್ಟು ಬಂದಿದ್ಯಲ್ಲ, ಚೆನ್ನಾಗ್ ಕಂಡದ ಪೂಜಾ ನಿನ್ಗೆ? ನೋಡು ಈಗ ಹೆಂಗ್ ಕೂತಿದ್ಯಾ ಅಂತ. ನಿನ್ಗೇನು ಅನ್ಸಕ್ಕಿಲ್ವಾ? ಯಾಕಿಂತ ಬುದ್ಧಿ ಕಲ್ತಿದ್ದಿ ನೀನು? ಏ ತಕ್ ತಕೋ, ಆ ಪಾಟಿ ಹೇಳಿದ್ರು ನೀನ್ ಕೇಳಿಲ್ವಲ್ಲ. ಕುತ್ಕೋ ಹಿಂಗೆ ಮೂಲೆಯಲ್ಲಿ ಬೇಜಾರ್ ಮಾಡ್ಕೊಂಡು. ಏ ನನ್ಗೆಲ್ ಬೇಜಾರು? ಬೇಜಾರಿಲ್ಲ ಕಣ್, ಸುಮ್ನಿರಮ್ಮ, ಗೊತ್ತಾಯ್ಕಿಲ್ಲ ನನ್ಗೆ.
ಅಲ್ಲ ಕಣ್ ಮಗ, ಇದ್ಯಾವ ಹುಚ್ಚು ಅಂದವ್ರು ಹಿಂಗೆ? ನಿನ್ ಗಂಡ ಏನೋ ಅನ್ನಕ್ಕಿಲ್ವಾ?
ಮಾವ, ಇಲ್ಲ ಮಾವ, ನನಗೂ ಏನೂ ಬೇಜಾರಿಲ್ಲ.
ಅಲ್ಲ ಕಣಪ್ಪ, ನೀವು ಯಾಕಿಂತ ನಿರ್ಧಾರ ತಕೊಂಡ್ರಿ? ಅಲ್ಲ, ನಮ್ಮ ಮಾತ್ಕೇನ್ ಬೆಲೆನೇ ಇಲ್ವಾ? ನಿಮ್ಮಿಷ್ಟಂಗೆ ಮಾಡ್ಕೊಂಡಿದ್ದೀರಲ್ಲ ಎಲ್ಲನೂ.
ನೀವೇನು ಬೇಜಾರು ಮಾಡ್ಕೋಬೇಡಿ ಅತ್ತೆ. ನಿಮ್ಗೆ ಎಷ್ಟು ಬೇಜಾರಾಗಿದೆ ಅಂತ ನಂಗೆ ಅರ್ಥ ಆಗುತ್ತೆ. ಆದರೆ ಪೂಜೆ ತಗೊಂಡಿರೋ ನಿರ್ಧಾರದಲ್ಲಿ ನನಗೆ ತುಂಬಾ ಹೆಮ್ಮೆ ಇದೆ. ಯಾವ ಥರ ಬೇಜಾರು ಇಲ್ಲ. ಪಾಪ ನಮ್ಮಣ್ಣ, ಮಕ್ಕಳಂದ್ರೆ ಎಷ್ಟಿಷ್ಟ ಗೊತ್ತಾ ಅವನಿಗೆ? ತುಂಬಾ ಇಷ್ಟ. ಅಂಥದ್ರಲ್ಲಿ ಅವನಿಗೆ ಮಗು ಆಗಲ್ಲ ಜೀವನದಲ್ಲಿ ಅಂತ ಗೊತ್ತಾದ್ಮೇಲೆ ಅವ್ನು ಎಷ್ಟು ನೊಂದ್ಕೊಂಡಿದ್ದಾನೆ ಅಂತ ನನಗೆ ಮಾತ್ರ ಗೊತ್ತು. ನಮ್ಮಿಂದ ಅವ್ರು ಖುಷಿಯಾಗಿರ್ತಾರೆ, ಅವ್ರ ತಂದೆ ತಾಯಿ ಸ್ಥಾನ ಸಿಗುತ್ತೆ ಅನ್ನೋದಾದ್ರೆ ಅದಕ್ಕಿಂತ ದೊಡ್ಡ ಖುಷಿ ಇನ್ನೇನತ್ತೆ?
ಹ್ಞೂ ಅಮ್ಮ, ಅಪ್ಪ, ನೀವು ಬೇಜಾರು ಮಾಡ್ಕೋಬೇಡಿ. ಇದು ಖುಷಿ ಪಡುವಂತ ವಿಚಾರನೇ. ನಮಗೂ ಒಂದು ಮಗು ಇದೆ ಅಲ್ವಾ, ಇದನ್ನೇ ನೋಡ್ಕೊಂಡು ಆರಾಮಾಗಿರ್ತೀವಿ ಬಿಡು. ನೀನು ಯಾಕೆ ತಲೆ ಕೆಡ್ಸ್ಕೊಂಡಿರಿ ಇಬ್ರುವೆ? ನಮ್ಗೆ ಯಾವ ಬೇಜಾರು ಇಲ್ಲ.
ಹೌದು ಅತ್ತೆ ಮಾವ, ನೀವು ಖುಷಿ ಪಡಬೇಕು.
ಹ್ಞೂ, ಏನು ಖುಷಿನೋ ಏನೋ ಕಣಪ್ಪ, ಏನೋ ಎಲ್ಲ ಆಯಿತು ಬುಡಿ.
ಸರಿ, ನೀವು ಬೇಜಾರು ಮಾಡ್ಕೋಬೇಡಿ.
ಸರಿ ಆಯ್ತು, ಕಳ್ಸ್ಕೊಡಿ ಪೂಜನ. ಅಲ್ಲ ಒಂದು 4 ತಿಂಗಳು ಬಾಣ್ತನ ಮಾಡ್ತೀನಿ.
ಅಯ್ಯೋ ಬೇಡಿ ಅತ್ತೆ, ಅಲ್ಲೂ ನಿಮ್ಮ ದೊಡ್ಡ ಮಗಳು ಇದಾರಲ್ವಾ, ಸುಮ್ಮನೆ ಇವಳು ಯಾಕೆ ನಿಮಗೆ ತೊಂದರೆ? ಇಲ್ಲೇ ಇರ್ತಾರೆ ಬಿಡಿ.
ಹಂಗಲ್ಲ ಅಮ್ಮ, ನಾನು ಹೇಳ್ನಿಲ್ವಾ? ಏ ನನ್ ಬರೋಕಿಲ್ಲ, ಇಲ್ಲೇ ಅತ್ತೆ ನೋಡ್ಕೊತದೆ ಕಂದ್ಬಿಡು. ಸರಿ ಮಂತೆ, ಆಯ್ತು ಬಿಡಿ. ರೀ ನಡೀರಿ ಹೋಗದ, ಹೋಯ್ತೀವಿ ಬಿಡು ಮಂತೆ. ಇನ್ನೇನು ನೀನು ಬರೋಕಿಲ್ಲ ಅಂದ್ಮೇಲೆ ಅಳಿ ಅಂದ್ರೆ ಬತ್ತೀವಿ.
ಇರಿ ಅತ್ತೆ, ಇನ್ನೊಂದು ವಾರ ಇರಿ ಹೋಗುರಂತೆ. ಮಾವ ಇರಿ ಇನ್ನೊಂದು ವಾರ.
ಓ ಇಲ್ಲ ಇಲ್ಲ ಕಣಪ್ಪ, ಹೋಗ್ಬೇಕು. ಇನ್ನೇನು ಪೂಜೆನೂ ಕಳ್ಸಕ್ಕಿಲ್ಲ ಅಂತಿರಲ್ಲ, ಇನ್ನೇನು ಮಾಡಕ್ಕಿರವ?
ಅಲ್ಲೂ ರೋಜಾ ಒಬ್ಳೆ ಅವಳೆ, ನಮ್ಮ ಅವ್ವನ್ ಇರ್ಸ್ಬಿಟ್ಟು ಬಂದಿದ್ದೀನಿ. ಬತ್ತೀನಿ ಬಿಡಿ ಆಯ್ತು.
ಇರಿ ಆಯ್ತು, ಹೋಗುರಂತೆ ಇನ್ನೊಂದು ವಾರ.
ಏ ಇಲ್ಲ ಇಲ್ಲ, ಅಲ್ಲಿ ನೋಡ್ಕೋಬೇಡ ಪಾಪ ಮಗ, ಏನ್ ಮಾಡಾಳವಳು ಒಬ್ಳೆ.
ಸರಿ, ಬೆಳಿಗ್ಗೆಗಾದ್ರೂ ಹೋಗುರಿ ಇರಿ, ಮಟನ್ ಗಿಟನ್ ತರಿಸ್ತೀನಿ.
ಇಲ್ಲ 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 ಬ್ಯಾಡಿ, ನಾವೀಗ ಹೋಗ್ಲೇಬೇಕು. ಏ ರಮ, ಅಜ್ಜಿ ಅದೆಲ್ಲ ಸುಮ್ಮನಿರು, ಕವಿತನ ಅವಳೆಲ್ಲ ಬೆಳಿಗ್ಗೆಗಾರು ಹೋಗೋರಂತೆ. ಇಲ್ಲ ಕಣ್ ಸುಮ್ಮನಿರವ. ಏನು ಊರು ಇಲ್ಲೇ ಇದ್ದದ, ಹೋಗೋದಕ್ಕೆ ಒಂದಿನ ಬೇಕು. ಬತ್ತೀನಿ ಬಿಡು, ಇನ್ನೊಂದು ದಿನ ಬಿಟ್ಕೊಂಡು ನೋಡ್ಕೊಂಡು ಹೋಗಕ್ಕೆ. ಬಾ ಅಂದ್ರು ಬರೋಕಿಲ್ಲ ಅಂತೀಯಲ್ಲ. ಏ, ಇಲ್ಲ ಕಂದ್ಬಿಡು, ಸುಮ್ಮನೆ ಯಾಕಲ್ಲಿ. ಸರಿ ಬಿಡು ಆಯ್ತು ರೀ, ಹೋಯ್ತೀನಂತವ್ರೆ. ಸಂಜೆಷ್ಟರಲ್ಲೇ ಹೋಗ್ಲಂತೆ, ಹೋಗಿ ಏನಾರು ತಕೊಬಂದು ಕೊಡಿ, ಅತ್ತೆ ಅಡುಗೆ ಮಾಡ್ತದೆ.
ಹಾಂ ಸರಿ ಸರಿ ಅತ್ತೆ ಮಾವ, ಆರಾಮಾಗಿರಿ. ಆಯಿತು, ಸಂಜೆಗೆ ಹೋಗುರಂತೆ ಊಟ ಗೀಟ ಮಾಡಿಕೊಂಡು.
ಅಯ್ಯೋ ಅದು ಇದು ಅಂತ ಅಂಬ್ರಿಸ್ಕೋಬೇಡಿ, ಸುಮ್ಮನೆ ಸುಮ್ಮನೆ ಇರಿ. ಬತ್ತೀವಂತೆ ಇನ್ನೊಂದಿನ. ಊಟ ಗೀಟ ಏನು ಬೇಡ.
ಇಲ್ಲ ಇಲ್ಲ, ನೀವು ಊಟ ಮಾಡ್ಕೊಂಡೇ ಹೋಗಬೇಕು. ಇವತ್ತು ಸ್ಯಾಟರ್ಡೆ, ಪೂಜಾ ನಾನ್ ವೆಜ್ ತಿಂತಾರಲ್ವಾ?
ಹ್ಞೂ ತಿಂತಾರೆ, ತಗೊಬನ್ನಿ.
ಸರಿ ಆಯಿತು.
ಅಯ್ಯೋ ಬೇಡ ಅಂದ್ರು ಕೇಳಕ್ಕಿಲ್ವಲ್ಲ.
ಅತ್ತೆ ಮಾವ, ನೀವು ಬರೋದೇ ಅಪರೂಪ. ಊಟನೂ ಮಾಡದೆ ಹೋದ್ರೆ ಹೆಂಗೆ? ನೀವು ಉಳ್ಕೊಳ್ದೇ ಇದ್ರೂ ಪರವಾಗಿಲ್ಲ, ಊಟ ಮಾಡ್ಕೊಂಡು ಹೋಗುರಂತೆ ಇರಿ. ನಾನು ಬೇಗ ಬಂದ್ಬಿಡ್ತೀನಿ.
ಹ್ಞೂ ಸರಿಯಾಗದೆ ನಿನ್ಗೂ ನಿನ್ ಗಂಡಂಗೂ ಜೋಡಿ. ಅವರು ಹಂಗೆಯಾ, ನೀನು ಹಂಗೆಯಾ? ನೀನು ಯಾಕಮ್ಮ ಇಷ್ಟೊಂದು ತಲೆ ಕೆಡ್ಸ್ಕೊತಿದಿ? ನಮಗೆ ಯೋಚನೆ ಇಲ್ಲ.
ನಿನ್ಗೆ ಯೋಚನೆ ಇಲ್ಲ ಅಂದ್ರೆ ನಮ್ಗೆ ಯೋಚನೆ ಇಲ್ವಾ? ಏನ್ ಬಾರಿ ದೊಡ್ಡ ಸಾಧನೆ ಮಾಡಿ ನಂಗೆ ಆಡ್ತೀರಪ್ಪ. ಅದೇನ್ ಬುದ್ಧಿಯೋ ಕಾಣೆ ಕಣವ. ಈ ಸಂತಸಕ್ಕೆ ನಾವು ಬಾಡ ಊಟ ಉಣ್ಕೊ ಹೋಗ್ಬೇಕಾ? ನನ್ಗೆ ಊಟ ಮಾಡಕ್ಕೆ ಬೇಜಾರಿ, ಮನೆಗೆ ಬರ್ಬಾರ್ದು ಅನ್ಕೊಂಡೆ. ನಿಮ್ಮ ಅತ್ತೆ ನೋಡಿದ್ರೆ ಊರು ಕಳ್ಸಕ್ಕಿಲ್ಲ ಅಂತದೆ. ಏ ಅಮ್ಮ, ಹಂಗಲ್ಲ, ನೀನ್ ತಪ್ಪು ತಿಳ್ಕೊಬೇಡ. ಇಲ್ಲೂ ಯಾರಿದ್ದಾರೆ, ನಾನು ಒಬ್ಳೆ ಅಲ್ವಾ? ನೋಡ್ಕೋತಾರೆ ಅಲ್ಲಿ. ಸುಮ್ಮನೆ ನಿನ್ಗೆ ಯಾಕೆ ತೊಂದ್ರೆ ಅಂತ. ಯಾವ ತೊಂದ್ರೆ? ಎಂತ ತೊಂದ್ರೆ ಆದದು? ಬೇಡಕನ್ ಸುಮ್ನಿರು. ಏನೊಂದು 3-4 ತಿಂಗಳು ಅಷ್ಟೇ ಕಂತೆ. ಏನು ಊಟ ತಿಂಡಿ ಸ್ನಾನ ಇನ್ನೇನು ಮಾಡ್ಬೇಕಿತ್ತು? ಮನೆ ಕೆಲಸರೆಲ್ಲ ಅವರೇ, ಬೆಳಗಕ್ಕೆ ಪಾತ್ರೆ ತೊಳೆಯಕ್ಕೆಲ್ಲ, ಅಡುಗೆ ಗಿಡ್ಗೆ ಅತ್ತೆನೇ ಮಾಡ್ತದೆ. ಉಫ್, ಕಾಣೆ ಕಣ್ರವ. ಏನೇನು ಮಾಡಿರೋ ಮಾಡಿ ಆಯ್ತು. ಅವಳು ಮಗ ತಕ ಹೋದ್ಲಾ? ಹ್ಞೂ, ಅವ್ರ ತಾಯಿ ಮನೆಗೆ ಹೋದ್ರು. ನೀನೇ ನೋಡ್ನಿಲ್ವಾ ಅವ್ರನ್ನ, ಎಷ್ಟು ಖುಷಿಯಾಗಿದ್ರು ಅಂತ? ಅಯ್ಯೋ ನೋಡಿನಿ ಕಣವ, ಅವಳನ್ನ ಅವ್ರ ಅಪ್ಪ ಅಮ್ಮನೆಲ್ಲ ನೋಡಿಲ್ವಾ? ಏನ್ ದೊಡ್ಡ ಇದಂಗ ಆಡ್ತಾರೆ. ಏ ಸುಮ್ನಿರು, ಈಗಂಗಿಲ್ಲ ಕಂತೆ ಅಕ್ಕ. ಎಷ್ಟು ಬದ್ಲಾಗವ್ರೆ ಗೊತ್ತಾ? ನನ್ಗಂತೂ ಈ ವಿಷಯದಲ್ಲಿ ಏನೂ ಬೇಜಾರಿಲ್ಲ. ಇಲ್ಲಿಲ್ವಾ ನನ್ನ ಮಗ, ಇವನ್ನೇ ನೋಡ್ಕೊಂಡು ಆರಾಮಾಗಿರ್ತೀನಿ. ಪಾಪ ಅವರು ನನ್ನಿಂದ ಅಷ್ಟು ಖುಷಿಯಾಗವ್ರೆ ಅಂದ್ರೆ ಅದಕ್ಕಿಂತ ಖುಷಿ ಇನ್ನೇನು ಬೇಕು ಹೇಳು? ಬಿಡು, ಎಷ್ಟು ಹೇಳಿದ್ರು ಅಷ್ಟೇ. ಇನ್ನೇನು ಕೊಟ್ಟಾಯ್ತು, ಇನ್ನೇನು ಮಾಡೋಕ್ಕಾಗದು? ಹೆಂಗೋ ಜೋಪಾನಾಗಿರಿ. ಆದ್ರೆ ಇನ್ನು ಆಪ್ರೇಷನ್ ಗಿಪ್ರೇಷನ್ ಮಾಡಿಸ್ಕೋಬೇಡ. ಇನ್ನೊಂದು ಮಗ ಆಗ್ಲಿ ನಿನಗೆ. ಆ ಹ್ಞೂ, ನೋಡದ ಬಿಡು. ರೋಜಕ್ಕ ಪಾಪ ಎಲ್ಲ ಚೆನ್ನಾಗಿದ್ದಾರಾ? ಹ್ಞೂ, ಚೆನ್ನಾಗವ್ರೆ. ಕವಿತನ ಕರ್ಕೊ ಬಂದ್ಬಿಟ್ಟಿದಿ. ಕರ್ಕೊ ಬಂದೆ, ಇನ್ನೇನು ಮಾಡೋಣ ಪಾಪ, ಅವೇನು ನೋಡಿದ್ರು ಹೊಟ್ಟೆ ಉರಿತದೆ. ಹೋಗ್ಲಿ ಬಿಡು ಪಾಪ, ಇರ್ಲಂತೆ. ಅವಳೊಬ್ಳೇನೆ ಅಪಾಟಿ ಉಣ್ಕೊಬಿಡ್ತಿದ್ಲು, ಅದಕ್ಕೆ ಮಗ ಕರ್ಕೊ ಬಂದೆ. ಈಗ ಹೆಂಗೋ ಅವಳು ಇದ್ಲು, ಇನ್ನ ಒಬ್ಬಂಗು ಫೋನ್ ಮಾಡ್ಬಿಟ್ಟು ಇರವ, ನಾನು ಬರೋ ಗಂಟ ಕರ್ಕೊ ಬರ್ತೀನಿ ಅಂತ ಬಂದೆ. ಅವಳು ಇರು ಅಂದ್ರೆ ಓಡ್ತಾಳೆ. ನಾನು ಹೋದ ತಕ್ಷಣ ಹೊಂಟೋಯ್ತಾಳೆ. ಯಾಕಂಗಡದು ಇದ್ರೇನು? ಅದೇ ನಿಮ್ಮ ಅಜ್ಜಿ ಇಲ್ವಲ್ಲ, ನಿಮ್ಮ ಅತ್ತೆನೇ ಇಲ್ಲ, ನಾನೇ ಕಿರಾಣಿ ಅಂತ ಹಂಗ ಆಡ್ತಾಳೆ. ಓ ಸರಿ ಬಿಡಿ, ಎಲ್ಲ ಒಂದೊಂಥರ. ಅಜ್ಜಿನೂ ಬೈತಿದ್ಲು ನಿನಗೆ. ಹ್ಞೂ, ಮಾತಾಡ್ತಾಳ ನನ್ನ ಜೊತೆನೂ. ಹ್ಞೂ, ಹೆಂಗೋ ಬೈಕು ಅಂದ್ಬಿಟ್ಟು ಸುಮ್ಮನೆ ಅದೇ ಅತ್ತೆಗೆ. ಊರ್ಗಾರು ಬಾ ಅಂದ್ರೆ ನೀನು ಇನ್ಯಾವಾಗ ಬಂದಿ? ನೋಡದ ಬಿಡು, ಏನಾರ ಹಬ್ಬ ಹುಣ್ಮೆ ಇದ್ದಾಗ ಬರ್ತೀನಿ. ಅವತ್ತು ರೋಜನ್ ಮಗಿಗೆ ನಾಮಕರಣ ಮಾಡ್ದಾಗ್ಲೂ ಬರ್ನಿಲ್ಲ. ಅಯ್ಯೋ, ಬರಕಂದ್ರೆ ಯಾರಷ್ಟು ದೂರ? ನೀವ್ರಿಗೂ ಆಫೀಸಲ್ಲಿ ಅಷ್ಟೊಂದು ಕೆಲಸ ಐತಾ? ಹಂಗು ನಾನು ಕರ್ಕೊಂಡೋಗ್ಬಿಡಿ ಅಂತಂದ. ಸರಿ ರೆಡಿಯಾಗಿರು ಬರ್ತೀನಿ ಅಂದ್ಬಿಟ್ಟು ಅದೇನೋ ಕೆಲಸ ಐತು ಅಂತ ಬರ್ನೇ ಇಲ್ಲ. ನಾನು ರೆಡಿಯಾಗಿ ಕೂತಿದ್ದೆ. ಆಲೆ 3 ಗಂಟೆನೇ ಆಗೋಯ್ತು. ಇನ್ನು ಕತ್ಲೇನು ಹೋಗೋದು, ಹೋಗೋಷ್ಟೊಳಗೆ ಟೈಮ್ ಆಯ್ತದೆ ಅಂದ್ಬಿಟ್ಟು ಸುಮ್ಮನೆ ಆಗೋತ್ತಾಗೆ. ಇನ್ನೊಂದ್ಸಲಿ ಹೋದ್ರಾಯ್ತು ಅಂತ ಬರ್ತೀನಿ ಬಿಡು. ಸರಿ ಆಯ್ತು. ರಾಣಿ ಅವಳು ಬಂದೇ ಇಲ್ಲ, ಸುಮಾರು ದಿನ ಆಗಿತ್ತು. ಮಗ ಆದಾಗ ಒಂದ್ಸತಿ ಬಂದಿದ್ಲು ಅಷ್ಟೇ. ಇನ್ನು ನಾಮಕರಣಕ್ಕೆ ಅವಳು ಬಂದಿತ್ತಿಲ್ಲ. ಓ, ಅವಳು ಬರ್ನಿಲ್ವಾ? ಇಲ್ಲ, ಬರ್ನಿಲ್ಲ. ಅದು ಇದು ಕೆಲಸ ಅನ್ಕೊಂಡು ಒಂದ್ಸತಿ ಬತ್ತೀನಿ ಬಿಡವ ಅಂದ್ಲ ಅವಳುವೆ. ಸಿಕ್ಕಿಲ್ಲ ಬಿಡು. ಮನಿಕೋ ಆಯ್ತು, ಯಾಕೆ ಹಿಂಗೆ ಕೂತಿದಿ? ಮನಿಕತ್ತಿನ ಹಾಕು. ಮಗ ಇಲ್ಲ ಅನ್ಸುಮ್ ಕೂತ್ಕೋಬೇಡ, ಅಚ್ಕಟ್ಟಾಗಿ ಬಾಣ್ತನ ಮಾಡಿಸ್ಕೊ, ಸರಿಯಾ? ಹ್ಞೂ, ಅತ್ತೆಗೂ ಗೊತ್ತಿಲ್ವಾ? ಅವರು ನಿನ್ನಂಗೆ ಸಿಟಿಲವ್ರೆ ಅಂತ ಒಂಚೂರು ಚೇಂಜ್ ಆಯ್ತದ ಅಷ್ಟೇ. ಅವರು ಒಳ್ಳೆಯವರೇ ತಾನೇ, ಎಲ್ಲ ಗೊತ್ತು ಅವ್ರಿಗೂ, ಚೆನ್ನಾಗಿ ಮಾಡ್ತಾರೆ ಬಿಡು. ಸರಿ ಅವ್ವ, ಆಯ್ತು. ಅಡುಗೆ ಬೇಡ ಅಂದ್ರೆ ಅಡುಗೆ ಮಾಡಿಸ್ತಿದ್ರಲ್ಲ, ಊಟ ಮಾಡೋ ಮನಸ್ಸೇ ಇಲ್ಲ ನಮಗೆ. ಅಯ್ಯೋ, ಏನಾಯ್ತು ಅಂತ ಅಂಗಡಿಯವ ನೀನು? ಅಪ್ಪ, ನೀನಾರೋ ಉಂಗೆ ಹೇಳೋಸಿಯ. ಅಯ್ಯೋ, ನನ್ಕಿಂತ ನಿಮ್ಮ ಅಪ್ಪನೇ ಕಣವ ಜಾಸ್ತಿ ಬೇಜಾರು ಮಾಡ್ಕೊಂಡಿರೋದು.
ಇನ್ನೇನವ ಮತ್ತೆ? ಅಲ್ಲ, ಗಂಡು ಮಗ ಬೇರೆ ಕೊಟ್ಬಿಟ್ಟು ನೀನು ಹಿಂಗೆ ಆರಾಮಾಗಿ ಕೂತಿದ್ಯಲ್ಲ, ಏನು ಹೇಳೋದು ನಿಂದ ಅಡ್ತನಕ್ಕೆ?
ಏ ಸುಮ್ನಿರಪ್ಪ.
ಏನೋ ಮಾಡ್ರವ, ನಿಮ್ಮ ನಿಮ್ಮ ಇಷ್ಟ.
ಆಯ್ತು, ನೀವು ಬೇಜಾರು ಮಾಡ್ಕೋಬೇಡಿ, ಸುಮ್ನಿರಿ. ಮತ್ತೆ ಊರ್ ಕಡೆ ಇನ್ನೇನು ಸಮಾಚಾರ? ಏನ್ ಸಮಾಚಾರ? ಏನೂ ಇಲ್ಲ. ಅಜ್ಜಿ ಕವಿತವರೆಲ್ಲ ಅವರೆಲ್ಲ ಮತ್ತೆ ಇರಿ, ಇನ್ನೊಂದು ವಾರ ಹೋಗುರಂತೆ. ಹ್ಞೂ, ಇರಕ್ಕದ ಹಂಗೆ ಸುಮ್ಮನೆ ಹಾಕಿದ್ದಿ, ಮಗ ಬಾಣ್ತಿ ಬಿಟ್ಬಿಟ್ಟ ಅಲ್ವೇ. ಇನ್ನು ಅಜ್ಜಿನ ಫೋನ್ ಮಾಡ್ತಾಳೆ, ನಾನು ಊರಿಗೆ ಹೋಯ್ತೀನಿ ಬಾಬಾ ಅಂತ. ಹೋಯ್ತೀನಿ ಬಿಡು. ಅಲ್ಲಕನ್ ಪೂಜಾ, ಹೋಗ್ಲಿ ಹೊಸಿದಿನ ಮಗಿಗೆ ಬಾಂತನ ಮಾಡಗಂಟ ಆರೈಕೆ ಮಾಡಗಂಟ ನೀನ್ ಕರ್ಕ ಬರ್ಬೇಕು ತಾನೆ? ಮಗಿಗೆ ತಾಯಿ ಅದೇ ಅಲ್ ಬೇಡ್ವಾ? ಬರೀ ಬಾಟ್ಲಲ್ಲಿ ಕುಡ್ಸ್ಬೇಡ ಸರ. ಅಯ್ಯೋ ಬೇಡ ಸುಮ್ಮನೆ ಅದ ಯಾಕೆ ಈಗ ನಾನೇ ಅದೇ ಅಲ್ಲಿ ಕುಡ್ಸೋದು, ನಾನ್ ಸಾಕೋದು, ಆಮೇಲೆ ನನಗೂ ತಿರ್ಗಾ ಬೇಜಾರಾಗೋದು. ಮಗ ನನ್ನೇ ಅಮ್ಮ ಅನ್ಕೊಂಡು ನನ್ನೇ ಹಚ್ಕೊಂಡ್ರೆ ಅದೆಲ್ಲ ಯಾಕೆ ಬೇಕು? ಈಗಲೇ ಅವರೇ ಎಲ್ಲನೂ ಮಾಡ್ಲಿ, ಸುಮ್ಮನೆ ಯಾಕೆ ಅವರೇ ಮಾಡ್ಲಿ ಬಿಡು ಅಂತ ಹಂಗೆ ಮಾಡ್ದೆ. ಸರಿ ಬಿಡು, ಮಗ ಚೆನ್ನಾಗದ್ ಬೇಡವಾ? ಗಂಡ್ ಮಗ ಬೇರೆ, ಶಕ್ತಿ ಬೇಡವಾ? ತಾಯಿ ಅದೇ ಅಲ್ಲಿ ಕುಡಿದಾನೆ, ಆ ಬಾಟ್ಲಲ್ಲಿ ಕುಡಿದ್ರೆ ಶಕ್ತಿ ಬಂದದೇನೋ. ಅಯ್ಯಪ್ಪ, ನನಗಂತೂ ಹುಸಿ ಕೋಪ ತೆಗ್ಲ ನಿನ್ ಕಂಡ್ರೆ. ಏನ್ ನಮ್ಮ ಮಾತನ್ನೇ ಕೇಳಲ್ರಿ. ಓ ಬುಡ ಮಾತೆಗೆ. ಸರಿ ಬಿಡು, ಈಗ ಎಷ್ಟು ಮಾತಾಡಿದ್ರು ಅಷ್ಟೇ, ಯಾ ಸುಮ್ಮನೆ ಯಾಕೆ ಆಗ್ದರದೆಲ್ಲ ಮಾತಾಡ್ಬೇಕು. ಜಾಪನಾಗಿರು ಮಗ, ಜಾಪನಾಗ ನೋಡ್ಕೋ. ನೋಡ್ತೀವಿ, ಆದ್ರೆ ಇನ್ನೊಂದ್ಸಿ ದಿನ ಬಿಟ್ಕೊ ಬರ್ತೀವಿ. ಹ್ಞೂ ಸರಿ. ಲೋಚಿನು, ಏನ್ ಕಂದ ಇಷ್ಟ ಸೈಲೆಂಟಾಗಿ ಕೂತ್ಬಿಟ್ಟಿದಿ? ನಮ್ಮ ಮಾತೆಲ್ಲ ಕೇಳಿಸ್ಕೊಂಡು ಓ ಕಣ್ಣು ಮಣ್ಕ ಮಣ್ಕೊಂಡ್ ಬಿಟ್ಕೊಂಡು. ತಮ್ಮಯ್ಯ ಎಲ್ಲ ತಮ್ಮಯ್ಯ ಒಬ್ನೇ ಕೂತಿದ್ಯಲ್ಲ, ಆಟಾಡ್ಸಕ್ಕಿಲ್ವಾ ನೀನು? ಎಷ್ಟು ವರ್ಷ ಮಗಿಗೆ ಈಗ? ಒಂದು ವರ್ಷದ ಮೇಲೆ 8 ತಿಂಗಳು. ಈ ಸತಿ ಗ್ರ್ಯಾಂಡಾಗಿ ಮಾಡ್ಬೇಕು ಬರ್ತಡೆಯ. ಹೋದ ವರ್ಷನೂ ಮಾಡ್ನಿಲ್ಲ, ಮೊದಲನೇ ವರ್ಷವ ಅಂತ ಅತ್ತೆ ಅಂತಿತ್ತು. ವಾ ಹಂಗ್ತಾನೆ, ಹೋದ ವರ್ಷ ಮಾಡ್ನಿಲ್ಲ ಅಲ್ವಾ? ಎಲ್ಲ ಮಾಡ್ನಿಲ್ಲ, ಈ ವರ್ಷನಾರು ಚೆನ್ನಾಗಿ ಮಾಡ್ಬೇಕು ಚೌಟ್ರಿಲಿ ಅಂತ ಅಂತಿತ್ತು ಅತ್ತೆ. ಇನ್ನೊಂದು 4 ತಿಂಗಳು ಅದೇ. ಹ್ಞೂ ಮಾಡಿ ಉಂಕಂತೆ. ಇಷ್ಟೆಲ್ಲ ಆಸ್ತಿ ಬತ್ಕಾಟ ಮಾಡಿಕೊಂಡು ಚೆನ್ನಾಗಿ ಅದ್ದೂರಿಯಾಗೆ ಮಾಡ್ರಿ. ಇನ್ಯಾರಿಗೆ, ಇವನ್ಗೆ ತಾನೇ? ಹ್ಞೂ ಎಲ್ಲರಿಗೂ ಹೇಳ್ತೀವಿ ಬಿಡು.
ಬನ್ನಿ, ಊಟ ಮಾಡಿ ಬನ್ನಿ.
ಇಷ್ಟು ಬೇಗ ಆಯ್ತಾ ಅಡ್ಗೆ?
ಹ್ಞೂ, ಆಗಲೇ ಆಯಿತು. ಶಿವು ಅವಾಗಲೇ ಮಟನ್ ಚಿಕನ್ ಎಲ್ಲನೂ ತಂದ್ಕೊಟ್ಬಿಟ್ಟು ಹೋದ. ಅಡುಗೆ ಮಾಡೋರು ಇದ್ದಾರಲ್ಲ, ಅವರು ಹೆಲ್ಪ್ ಮಾಡಿದ್ರು. ಬೇಗ ಬೇಗ ಮಾಡಿದ್ದೀನಿ. ಬನ್ನಿ, ಊಟ ಮಾಡಿ ಬನ್ನಿ. ಪೂಜಾ, ನಿನ್ಗೆ ಇಲ್ಲೇ ತಂದ್ಕೊಡ್ತೀನಿ, ನೀನ್ ಇಲ್ಲೇ ಊಟ ಮಾಡು.
ಹಾಂ ಸರಿ ಅತ್ತೆ, ಆಯ್ತು. ಸರಿ ಮತ್ತೆ ನಡೀರಿ, ಊಟ ಮಾಡ್ಕೊಂಡು ನಾವು ಬೇಗ ಹೊರಡ್ಬೇಕು.
ಇರಿ ಅಂದರೆ ಓಡ್ತೀನಿ ಓಡ್ತೀನಿ ಅಂತೀರಲ್ಲ.
ಇಲ್ಲ ಬಿಡಿ, ಇನ್ನೊಂದ್ಸತಿ ಬರ್ತೀವಂತೆ.
ಬನ್ನಿ ಅಣ್ಣ, ನಿಮಗೆ ಮುದ್ದೆ ಮಾಡಿದ್ದೀನಿ.
ಓ, ಮುದ್ದೆ ಮಾಡಿದ್ಯವಾ? ಹೆಂಗೋ ಬಿಡು.
ಹಾಂ, ನಿಮಗೆ ಮುದ್ದೆ ತುಂಬ ಇಷ್ಟ ಅಲ್ವಾ, ಅದಕ್ಕೆ ಮಟನ್ ಸಾಂಬಾರಿಗೆ ಮುದ್ದೆನೂ ಮಾಡಿದ್ದೀನಿ. ಬನ್ನಿ, ಊಟ ಮಾಡಿ ಬನ್ನಿ ಬಿಸಿ.
ಹ್ಞೂ ಸರಿ ನಡೀರಿ ಆಯ್ತು. ಲೋಚನ ಬಪ್ಪ ಬಾ ನೋಡದ.
ಅವನು ಕರ್ಕೊ ಬನ್ನಿ, ನಾನು ಊಟ ಮಾಡಿಸ್ತೀನಿ ಅವನಿಗೆ.
ಬಾ ಬಂಗಾರ. ಏ ಬವ್ವ. ಹಾ ಬುಡಮ್ಮ ಅಳ್ತಾನೆ, ನಾನೇ ತಿನ್ನಿಸ್ತೀನಿ ಬಿಡು, ಬರೇಕಿಲ್ಲ ಅವನು. ಬವ್ವ ಇದ್ಯಾಕ್ಲಾ? ನಾನು ನಿಮ್ಮ ಅಜ್ಜಿ ಕಣ್ ಬಾ. ಓಹೋ, ಬೆಂಗಳೂರು ಅಜ್ಜಿನ ಹಿಡ್ಕೊಬಿಟ್ಟಿದ್ಯಾ ನೀನು? ಈ ಹಳ್ಳಿ ಅಜ್ಜಿ ಬೇಡವಾ ನಿಂಗೆ? ಬಾ ಕಂದ, ಹೊಂಟೈತೀನಿ. ಒಂಚೂರು ಪಾಪ, ಒಂಚೂರು. ಅಯ್ಯ ಆಯ್ತಾಯ್ತು, ಓಲಾ ಬರ್ದ ಸಿಕ್ಕಿಲ್ಲ. ಹೋಗಪ್ಪ ಅದ್ವಿಕ್, ಹೋಗು, ಅಜ್ಜಿ ಅಲ್ವಾ, ಬಾ ತಿಂಡಿ ತಕೊಟ್ಟನು. ಹ್ಞೂ ಹಂಗಂದ್ರೆ ಬಂದ್ಬಿಟ್ಟನ, ಹಂಗಂಗೇನೋ ಅಭ್ಯಾಸ ಆಗಿಲ್ವಲ್ಲ. ನಮ್ಮೂರವೇ ಸರಿ, ಚಾಕ್ಲೇಟ್ ತಗೊಡ್ತೀನಿ ಅಂದ್ರೆ ಬರ್ತವೆ. ನಿಮ್ಮ ಮಗ ಇಲ್ಲಿಗೆ ಅಡ್ಜಸ್ಟ್ ಆಗ್ಬಿಟ್ಟದೆ. ಸರಿ ಹೋಗ್ರ ಮತ್ತೆ ಊಟ ಮಾಡ್ಕೊಳ್ಳಿ. ನಂತೆ ಹೊರಡೋರಿ, ಹೋಗೋಷ್ಟ್ರೊಳಗೆ ಕತ್ಲೆ ಆಗೋಯ್ತದ. ಆಮೇಲೆ ನಾಳೆಗೆ ಹೋಗಿ ಅಂದ್ರು ಕೇಳಕ್ಕಿಲ್ಲ. ಇಲ್ಲ ಕಣ್ ಸುಮ್ನಿರವ, ನಾಳೆಗೆ ಹೋಗೋದೇ ಅಲ್ವಾ, ಸುಮ್ನಿರು. ರೀ ಬನ್ನಿ, ಊಟ ಮಾಡ್ಕೊಂಡು ಹೊಂಡದ ಬೇಗ. ಪೂಜಾ ನೀನು ಇಲ್ಲೇ ಊಟ ಮಾಡಿ ಇಲ್ಲಿಗೆ ತತ್ತೀನಿ. ಆಮೇಲೆ ಮಾಡ್ತೀನಿ, ಮಾಡೋಗ್ರಿ ನೀವು. ಹಾಂ ಎಲ್ಲರೂ ಹೇಗಿದ್ದೀರಾ? ನಾನು ಮಾಡಿದ ತಪ್ಪಾ?
ನನಗೆ ಖುಷಿ ಇದೆ ನಾನು ಮಾಡಿರೋದ್ರಲ್ಲಿ, ಬೇಜಾರೇನಿಲ್ಲ. ಹಾಗೆ ಮತ್ತೆ ಇವತ್ತೊಬ್ಬರು ಬರ್ತಡೇ ಇದೆ, ಮಲ್ಲಿಕಾರ್ಜುನ್ ಅಂತ. ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಮಲ್ಲಿಕಾರ್ಜುನ್ ಅವರೇ. ನಿಮಗೆ ಆ ದೇವರು ಒಳ್ಳೆ ಆರೋಗ್ಯ, ಆಯಸ್ಸು, ಸಂತೋಷ ಎಲ್ಲ ಯಥೇಚ್ಛವಾಗಿ ಕೊಡಲಿ. ಖುಷಿ ಖುಷಿಯಿಂದ ನೂರಾರು ಕಾಲ ಬಾಳಿ. ಹ್ಯಾಪಿ ಹ್ಯಾಪಿ ಬರ್ತ್ಡೇ ಮಲ್ಲಿಕಾರ್ಜುನ್ ಅವರೇ. God bless you. Thanks Kavitha ಅವರೇ ಕಮೆಂಟ್ ಮಾಡಿದ್ದಕ್ಕೆ. ಹೀಗೆ ವಿಡಿಯೋ ನೋಡ್ತಾ ಸಪೋರ್ಟ್ ಮಾಡ್ತೀರಿ. ಹಂಗೆ ವಿಡಿಯೋ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬಾಯ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.